ಆತ್ಮೀಯ ವೀಕ್ಷಕರಿಗೆ ಇಂದಿನ ನ್ಯೂಸ್ ಟೈಮಿಗೆ ಪ್ರೀತಿಯ ಸ್ವಾಗತ. ನಾನು Rajesh Shanbhogue barkur. ಬಾರಕೂರಿಗೆ ನಾಗರ ಹಾವಿನ ಆಗಮನ. ಅಚ್ಚರಿ ಐತೆ. ಬಾರ್ಕೂರು ಮೋನಿಕಾ ಕ್ವಾಡ್ರಸ್ ಅವರ ಮನೆಯ ಸಮೀಪ ನಾಯಿಯ ದಾಳಿಗೆ ತುತ್ತಾಗಲಿದ್ದ ನಾಗರ ಹಾವನ್ನ ಜೇಮ್ಸ್ ಪಿಯೂಷ್ ಡಿಸೋಜ, ಮೋನಿಕಾ ಕ್ವಾಡ್ರಸ್ ಅವರು ಸ್ಥಳೀಯರ ಸಹಕಾರದೊಂದಿಗೆ ಹಾಗೂ ಮುಖ್ಯವಾಗಿ ಸಾಲಿಗ್ರಾಮದ ಉರಗ ತಜ್ಞರಾದಂಥ ಸುಧೀಂದ್ರ ಐತಾಳ್ ಅವರ ಮೂಲಕ ರಕ್ಷಿಸಿ ಸುರಕ್ಷಿತ ಸ್ಥಳಕ್ಕೆ ರವಾನಿಸಲಾಯಿತು. ಮಳೆ, ಅದೇ ರೀತಿ ಬಿಸಿಲು ಹೀಗೆ ಇರುವಾಗ ನಾಗರಹಾವು ತಿರುಗಾಡ್ತಾ ಇರ್ತವೆ. ಆ ನಾಗರಹಾವು ಬಂದಂತ ಸಂದರ್ಭ ಮನೆಯವರಿಗೆ ಬಹಳ ಗಾಬರಿಯಾಗಿ ಉರಗ ತಜ್ಞ ಸುಧೀಂದ್ರ ಐತಾಳ್ರು ಅವರ ಬಗ್ಗೆ ಬಹಳಷ್ಟು ಹೇಳಲಿಕ್ಕಿದೆ. ಬಹಳಷ್ಟು ಕಡೆ ಹೀಗೆ ನಾಗರಹಾವಿನಿಂದ ಅಪಾಯ ಆದಾಗ, ಅಂದರೆ ಮನೆಯವರಿಗೆ ಗಾಬರಿ ಆದಾಗ ಅಲ್ಲಿ ಹೋಗಿ ಅವರಿಗೆ ಸಾಂತ್ವನವನ್ನು ಹೇಳಿ ಅದರ ಜೊತೆ ಹಾವನ್ನು ಹಿಡಿದು ಸುರಕ್ಷಿತ ಸ್ಥಳಕ್ಕೆ ರವಾನಿಸ್ತಾರೆ. ಬಹಳಷ್ಟು ವರ್ಷಗಳಿಂದ ಈ ಕೆಲಸದಲ್ಲಿದ್ದಾರೆ ಸುಧೀಂದ್ರ ಐತಾಳ್ರು. ಬಹಳಷ್ಟು ಸಮಸ್ಯೆ ಅವರಿಗೆ ಎದುರಾದರೂ ಕೂಡ ಅವರು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹಾಗೆ ಅವರಿಂದ ಬಹಳಷ್ಟು ಮನೆಯವರು ನೆಮ್ಮದಿಯಿಂದ ನಿದ್ರಿಸುವಂತಾಗಿದೆ. ಹಾಗೆ ಸುಧೀಂದ್ರ ಐತಾಳ್ರಿಗೆ ಮತ್ತು ಈ ಸಾಹಸ ಕಾರ್ಯದಲ್ಲಿ ಸಹಕಾರ ನೀಡಿದ ಎಲ್ಲರಿಗೂ ನ್ಯೂಸ್ ಟೈಮ್ನ ಪರವಾಗಿ ಧನ್ಯವಾದ ತಿಳಿಸುತ್ತೆ. ಇದಾಗಿತ್ತು ಇಂದಿನ ನ್ಯೂಸ್ ಟೈಮ್. ನಾಳಿನ ನ್ಯೂಸ್ ಟೈಮ್ನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ ನ್ಯೂಸ್ ಟೈಮ್. ಧನ್ಯವಾದಗಳು.